నమస్కారం నన్ను మధ్విలకి ఎం టి వీక్షత ಕೋಲಾರ ತಾಲೂಕಿನ ಒಡಕೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬು ಮಾಡಿರುವ ಕೋಟ್ಯಂತರ ರೂಪಾಯಿಗಳ ಹಗರಣವನ್ನು ಬಯಲಿಗೆ ಎಳೆಯಬೇಕೆಂದು ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ಲೋಕಾಯುಕ್ತ ತನಿಖೆ ಮತ್ತು ಪಂಚಾಯತಿ ಅಧಿಕಾರಿಗಳಿಂದ ತನಿಖೆ ಮಾಡಬೇಕೆಂದು ಸುದ್ದಿಗೋಷ್ಠಿ ನಡೆಸಿದರು ದಿನಾಂಕ ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಪಂಚಾಯತಿ ಕಚೇರಿವರೆಗೂ ಕಾಲ್ನಡೆಗೆ ಜಾಥಾ ನಡೆಸುವುದಾಗಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಜಿ ಚಿಕ್ಕನಾರಾಯಣ ತಿಳಿಸಿದರು ಇದೇ ಸಂದರ್ಭದಲ್ಲಿ ಸಂಘಟನಾ ರಾಜ್ಯ ಕಾರ್ಯದರ್ಶಿ ವಿ ಮಂಜುನಾಥ ರಾಜ್ಯ ಕಾರ್ಯದರ್ಶಿ ಕೃಷ್ಣಮೂರ್ತಿ ಜಿಲ್ಲಾಧ್ಯಕ್ಷ ಅಮರೇಶ್ ತಾಲೂಕಾ ಅಧ್ಯಕ್ಷ ತಿಪ್ಪಣ್ಣ ತಾಲೂಕಾ ಸಂಘಟನಾ ಸಂಚಾಲಕ ಶಂಕರ್ ನಾಗ ಹಾಜರಿದ್ದರು ವರದಿ ಬಿಎಂ ಸಾಕಪ್ಪ ಎಂಟಿಬಿ ನ್ಯೂಸ್ ಕನ್ನಡಬ್ಲಿಕನ್ ಸಂಘಟನೆ ವತಿಯಿಂದ ಗ್ರಾಮ ಪಂಚಾಯತ್ ನಡೆದ ಹಗರಣಗಳನ್ನು ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ಸಲ್ಲಿಗೆ ಮತ್ತು ಪಂಚಾಯತ್ ರಾಜ್ ಇಲಾಖಾಧಿಕಾರಿಗಳ ತನಿಖೆಗಾಗಿ ನಾವು ಇವತ್ತು ದಿವಸ ಈ ಒಂದು ಪತ್ರಿಕೆ ಹೇಳಿಕೆಯನ್ನು ನಾವು ನೀಡುವಂಥ ವಿಚಾರ ಈ ಒಂದು ಪತ್ರಿಕೆ ಹೇಳಿಕೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಕರ್ನಾಟಕ ಜಿಲ್ಲಾ ಜಿಲ್ಲಾಧ್ಯಕ್ಷರನ್ನು ಅಂಬರೀಶ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ದಿವಸ ಈ ಪತ್ರಿಕೆ ಘೋಷಣೆ ಒಟ್ಟಾರೆ ಕೋಲಾರ ಜಿಲ್ಲಾದ್ಯಂತ ಇರತಕ್ಕಂಥ ಎಲ್ಲ ಹೋರಾಟಗಳನ್ನು ನಮ್ಮ ಜಿಲ್ಲಾಧ್ಯಕ್ಷರಾದ ಅಂಬರೀಶ್ ಅವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ ಜೊತೆಗೆ ಈ ಒಂದು ಪತ್ರಿಕೆ ಹೇಳ್ತೀವಿ ನಮ್ಮ ಎಲ್ಲ ನಮ್ಮ ನಾಯಕರೊಂದಿಗೆ ಆಗಮಿಸಿದ್ದಾರೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗಿಂತ ಅದಕ್ಕಿಂತ ಮೊದಲಿಗೆ ನನ್ನ ಗುರುಗಳಾದಂಥ ದಿವಗಂಧ ಜಿಗನೀಶಂಕರಣ್ಣನವರ ಪಾದ ಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಿ ಅವರು ಆಗಮಿಸಿದ್ದಾರೆ ಬದಲಪೇಟೆ ತಾಲೂಕು ಜನರ ಪ್ರಧಾನ ಕಾರ್ಯದರ್ಶಿ ಶಂಕಲ್ಯಾಗಿದ್ದಾರೆ ನಮ್ಮ ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ನಾರಾಯಣ ಸ್ವಾಮಿ ಎಂ ನಾರಾಯಣ ಸೊಮ್ಮಣವರಾಗುತ್ತಿದ್ದಾರೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಪುಷ್ಪಮೂರ್ತಿಯವರಾಗಿದ್ದಾರೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗ ವಿಜನಾಥದ್ದಾರೆ ನಮ್ಮ ಹಲಾಮ ತಾಲೂಕು ಅಧ್ಯಕ್ಷರಾಗುತ್ತೈರವರಾಗಿದ್ದಾರೆ ದಿವಸ ಪಂಚಾಯಿತಿಯಲ್ಲಿ ಒಬ್ಬ ರಮೇಶ್ ಬಾಬು ಕೋರ ಅಧಿಕಾರಿ ಒಬ್ಬ ಹಲವೋರ ಅಧಿಕಾರಿ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಇವತ್ತು ದಿವಸ ಅವರ ಆಹಾಕಾರವಾದ ಬಂಗಲುಗಳೇನು ಅವರು ಒಂದಲ್ಲ ಎರಡು ಕಾರುಗಳೇನು ಬಂಗಲುಗಳೇನು ಅವರ ಹೆಂಡತಿ ಹೆಸರು ದಿಗುಮಾರುಪಡಿಯಲ್ಲಿ ಜಯಲಕ್ಷ್ಮಮ್ಮ ಎಂಬವರ ಹೆಸರಲ್ಲಿ ಮೂರು ಎಕರೆ ಜಮೀನು ಖರೀದಿ ಮಾಡಿರುವುದೇನು ಇನ್ನೂ ಅನೇಕ ರೀತಿಯ ಹಗರಣಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸುತ್ತ ವಂಚಕ ರಮೇಶ್ ಬಾಬುರವರ ವಿರುದ್ಧ ನಾವು ಈಗಾಗಲೇ ಮೊದಲನೇ ಹಂತದ ಹೋರಾಟವನ್ನು ನಾವು ಪಂಚಾಯಿತಿನಲ್ಲಿ ಮಾಡಿದ್ದೀವಿ ಈಗ ತದನಂತರದ ದಿನಗಳಲ್ಲಿ ನಾವು ಈ ಒಂದು ಒಡಗೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು ಮಾಡಿರ್ತಕ್ಕಂಥ ವಂಚನೆಯ ವಿರುದ್ಧ ಒಡಗೂರಿನಿಂದ ನಾವು ಜಿಲ್ಲಾ ಪಂಚಾಯತ್ ಕ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ತನಕ ಕಾಲ್ನಡಿಗೆ ಜಾತವನ್ನು ನಾವು ಅಂದ್ಕೊಳ್ತಾ ಇದ್ದೀವಿ ನಾವು ಈಗಾಗಲೇ ನಿನ್ನೆ ಒಂದು ಹರೀಶ್ ಅವರು ಮಾಡಿರ್ತಕ್ಕಂಥ ಅಗರಣಗಳನ್ನು ನಾವು ತನಿಖೆಗಾಗಿ ನಾವು ಹೋರಾಟ ಮಾಡಿದ್ದೀವಿ ಇವರು ಇವರ ವಿರುದ್ಧವಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಲಿಕ್ಕೆ ನಾವು ಮುಂದೆ ಮುಂದಾಗಿದ್ದೇವೆ ಸಜ್ಜಾಗಿದ್ದೀವಿ ಎನ್ನುವಂಥ ವಿಚಾರವನ್ನು ನಾವು ಇವತ್ತು ದಿವಸ ಮಾಧ್ಯ ಮಾಧ್ಯಮಗಳ ಮೂಲಕ ಪಡಿಸ್ತಾ ಇದ್ದೀವಿ ಜೊತೆಗೆ ಈ ಹಗರಣಕೋರ ಅಧಿಕಾರಿ ಏನಿದ್ದಾರೆ ರಮೇಶ್ ಬಾಬು ಬಾಬುವನವರು ಅವರು ಮಾಡಿರ್ತಕ್ಕಂಥ ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಲ್ಲಿ ಏನಿದೆ ಸರ್ವೆ ನಂಬರ್ ಜಮೀನುಗಳಲ್ಲಿ ಈ ಖಾತೆಗಳು ಮಾಡಿರೋದೇನಿದೆ ರಾಜಕಾರಣ ಒತ್ತುವರಿಗಳೇನಿದೆ ಕನ್ವೆನ್ಷನ್ ಹಾಲ್ಗಳಿಗೆ ಕೊಟ್ಟಿರ್ತಕ್ಕಂಥದ್ದು ಏನಿದೆ ಅಂಗಡಿ ಮಳಿಗೆಗಳಿಗೆ ಪರವಾನಗಿಗಳನ್ನು ಕೊಡುವಂಥ ಬೇಡಿ ಬಂದಂಥ ಜನರ ಬಳಿ ಮಾಲೀಕರ ಬಳಿ ತಲಾ ಒಬ್ಬರ ಬಳಿ ಎರಡು ಲಕ್ಷ ಮೂರು ಲಕ್ಷ ತೆಗೆಯುವ ಹಣವನ್ನು ಪಡೆದು ಬರೀ ಎರಡು ಸಾವಿರ ಒಂದು ಸಾವಿರ ರೂಪಾಯಿಗಳಿಗೆ ರಸೀದಿ ಹಾಕಿ ರಸೀದಿಗಳನ್ನು ಹಾಕಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ ಇವೆಲ್ಲ ಸಂಪೂರ್ಣವಾಗಿ ತನಿಖೆಗಾಗಿ ಮತ್ತೆ ಆರ್ ಎಮ್ ಗೋಲ್ಡನ್ ಸಿಟಿಯಲ್ಲಿ ಇಷ್ಟು ಹಗರಣಗಳಿದೆ ಮತ್ತು ಬ್ರಿಕ್ಸ್ ಫ್ಯಾಕ್ಟ್ರಿ ಅಂದರೆ ಇಟ್ಟಿಗೆ ಕಾರ್ಖಾನೆಗಳಿಗೆ ಜನರಲ್ ಲೈಸೆನ್ಸ್ಗಳು ಕೊಟ್ಟಿರ್ತಕ್ಕಂಥದ್ದಿದೆ ಇನ್ನೂ ಅನೇಕ ಇಡ್ ಮುರುಘನ ಇಡ್ಲಿ ಹೋಟೆಲ್ ಮಾಲೀಕರು ಬಳಿ ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ಅದು ಅನಧಿಕೃತವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಭೂ ಪರಿವರ್ತನೆಯಾಗದೇ ಇರತಕ್ಕಂಥದ್ದು ಇಂಥದ್ದನ್ನೆಲ್ಲ ತನಿ ಅಂಥದನ್ನೆಲ್ಲ ಹಗರಣಗಳನ್ನು ಮೂಲಕ ಹಗರಣಗಳು ಮಾಡಿ ಕೋಟ್ಯಾಂ ರೂಪಾಯಿಗಳನ್ನು ವಂಚನೆ ಮಾಡಿರ್ತಕ್ಕಂಥ ಈ ವಂಚಕ ಈ ನಯವಂಚಕ ಪಂಚಾಯತ್ ರಾಜ್ ಇಲಾಖೆಯ ಬೊಕ್ಕಸಕ್ಕೆ ಕೋಟ್ಯಾಂತ ರೂಪಾಯಿಗಳನ್ನು ನಷ್ಟ ಭರಿಸಿರುವ ಕಾರಣದಿಂದಾಗಿ ಈತನ ವಿರುದ್ಧ ಈತನ ಅಮಾನತಿಗಾಗಿ ಈತನ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ನಾವು ಯಾವ್ದಾರಿಕೊಪ್ಪ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ನಾವು ಇಲ್ಲಿಂದ ಕಾಲು ನಡಿಗೆ ಜಾಥಾ ಓಡ್ತಾ ಇದ್ದೀವಿ ಒಡಗೂರು ಗ್ರಾಮ ಪಂಚಾಯಿತಿಯಿಂದ ನಮ್ಮ ಮಹಿಳಾ ಹೋರಾಟಗಾರ್ತಿಯರು ನಮ್ಮ ಉಮಾರಾಣಿ ಅಕ್ಕನವರ ಅವರ ನೇತೃತ್ವದಲ್ಲಿ ನಾವು ಇವತ್ತಿನ ದಿವಸ ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ಸಜ್ಜಾಗಿದ್ದೇವೆ ಅಂತೇಳಿ ನಾವು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಬಹಿರಂಗಪಡಿಸ್ತಾ ಇದ್ದೀವಿ ಜೈ ಹಿಂದ್ ಜೈ ಭೀಮ್ ಜೈ ಕರ್ನಾಟಕ